ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಒಂದು ಪುಸ್ತಕವನ್ನು ಪರಿಚಯಿಸ್ತಾ ಇದ್ದೇನೆ. ಆ ಪುಸ್ತಕದ ಹೆಸರು ಹೆಸರು ಅಯೋಧ್ಯ ಸಚಿತ್ರ ರಾಮಾಯಣ ಅಂತ ಅಂದ್ಬಿಟ್ಟು. ಈ ಪುಸ್ತಕ ನಿಮ್ಮ ಮನೆಯಲ್ಲಿ ಖಂಡಿತ ಇರಬೇಕು. ಸೊ ಎಲ್ಲರೂ ಓದಿ, ಜೊತೆಗೆ ನಿಮ್ಮ ಮಕ್ಕಳಿಗೆ ಉಡುಗೊರೆಯಾಗಿ ಕೊಡಿ ಅಂತ ಹೇಳ್ತಾ, ಈ ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆ ಮತ್ತು ಆ ರಾಮಲಲ್ಲ ಅಥವಾ ಬಾಲರಾಮ ಅಂತ ಏನು ಹೇಳ್ತೀವಿ, ಪ್ರ ಬಾಲರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ವಿಶ್ವ ಹಿಂದೂ ಪರಿಷತ್ ಆಯೋಜಿಸಿರೋದು ನಿಮಗೆಲ್ಲ ಗೊತ್ತೇ ಇದೆ. ದೇಶ ಮಟ್ಟದಲ್ಲಿ ಅಷ್ಟೇ ಅಲ್ಲ, ವಿದೇಶ ಒಂದು ಜಗತ್ತಿನೆಲ್ಲ ಸೊ ಬಹಳ ಮುಖ್ಯವಾಗಿ ಸುದ್ದಿಯಾಗಿರುವಂತಹ ಈ ಸಂದರ್ಭದಲ್ಲಿ ಈ ಅಯೋಧ್ಯ ಫೌಂಡೇಶನ್ ಬೆಂಗಳೂರಿನವರು ಒಂದು ಅಪರೂಪದ ಪುಸ್ತಕ ಪ್ರಕಟಿಸಿದ್ದಾರೆ. ಅದು ಅಯೋಧ್ಯ ಸಚಿತ್ರ ರಾಮಾಯಣ ಅಂತ ಅಂದ್ಬಿಟ್ಟು. ಇದು ನೋಡ್ತಾ ಇದ್ದೀರಲ್ಲ ನೀವು ಈ ಪುಸ್ತಕ. ಸೊ ಇಲ್ಲಿ ಈ ಪುಸ್ತಕವು ಬೇರೆ ಬೇರೆ ಭಾಷೆಗಳಲ್ಲಿ ಬಂದಿದೆ. ಸೊ ಜೊತೆಗೆ ಕನ್ನಡದಲ್ಲೂ ಕೂಡ ಪ್ರಕಟ ಆಗಿದೆ. ಸೊ ಅದನ್ನು ನಮ್ಮ ಅದೃಷ್ಟ ಅಂತ ಕನ್ಸಿಡರ್ ಮಾಡಿಕೊಂಡು ಇಲ್ಲಿ ನೂರ ಇಪ್ಪತ್ತೈದು ವರ್ಣಚಿತ್ರಗಳು, ಎಲ್ಲ ಕಲರ್ಫುಲ್ ಚಿತ್ರ, ರೇಖಾಚಿತ್ರಗಳು ಮತ್ತು ಚಿತ್ರಗಳೇ. ಅದು ಆ್ಯಕ್ಚುಲಿ ಫುಲ್ಲು ಚೆನ್ನಾಗಿ ಪೇಂಟಿಂಗ್ಸ್ ಥರ ಮಾಡಿದ್ದಾರೆ. ಇದು ಮಹರ್ಷಿ ವಾಲ್ಮೀಕಿ ಆ ಮಹಾಕಾವ್ಯದ ಸಂಪೂರ್ಣ ಕಥಾನಕ ಏನಿದೆ ಅದನ್ನು ಕಾಫಿ ಟೇಬಲ್ ಪುಸ್ತಕದ ಮಾದರಿಯಲ್ಲಿ ಈ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಒಳ್ಳೆಯ ವಿನ್ಯಾಸ ಮತ್ತು ಗುಣಮಟ್ಟ ಕೂಡ ಆರ್ಟ್ ಪೇಪರಲ್ಲಿ ತುಂಬ ಹೈ ಕ್ವಾಲಿಟಿ ಆರ್ಟ್ ಪೇಪರಲ್ಲಿ ಫುಲ್ ಕಲರ್ಫುಲ್ಲಾಗಿ ಈ ಬುಕ್ಕು ಪ್ರಿಂಟ್ ಆಗಿದೆ. ಇದನ್ನು ನೋಡಿದ ತಕ್ಷಣ ಕೊಂಡ್ಕೋಬೇಕು ಅಂತ ಖಂಡಿತ ಅನಿಸುತ್ತೆ. ಪ್ರಕಾಶಕರ ಮಾತಿನಲ್ಲಿ ಈ ಪುಸ್ತಕದ ಬಗ್ಗೆ ಹೇಳಿರೋ ಪ್ರಕಾರ ಈ ಪುಸ್ತಕದ ಪ್ರಕಟಣೆ ಮೂಲ ಆದಿಕವಿ ಶ್ರೀ ಮದ್ವಾಲ್ಮೀಕಿ ಮಹರ್ಷಿ ವಿರಚಿತ ರಾಮಾಯಣ ಮಹಾಕಾವ್ಯಕ್ಕೆ ನಿಷ್ಠವಾಗಿದೆ. ವಿದ್ವಾನ್ ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರ ಬರಹ ಇದೆ. ಇದಕ್ಕೆ ಖ್ಯಾತ ಕಲಾವಿದರಾದ ಶ್ರೀ ನೀರ್ನಳ್ಳಿ ಗಣಪತಿ ಹೆಗಡೆಯವರ ಚಿತ್ರಗಳು. ಮೂಲ ರಾಮಾಯಣದ ಯಾವ ಮುಖ್ಯ ವಿವರಣೆಯನ್ನು ಕೈಬಿಡದೆ ಅತ್ಯಂತ ಸರಳ ಭಾಷೆಯಲ್ಲಿ ಆ ಚಿತ್ರವತ್ತಾಗಿ ಕಥೆಯನ್ನು ನಿರೂಪಿಸಿರುವುದು ಇಲ್ಲಿನ ವಿಶೇಷ. ಆಕರ್ಷಕ ವರ್ಣಚಿತ್ರಗಳು, ಕಾಫಿ ಟೇಬಲ್ ಪುಸ್ತಕದ ಗಾತ್ರ, ನಯವಾದ ಹಾಳೆಗಳು ಈ ಕೃತಿಯ ವಿಶೇಷ. ಮಕ್ಕಳೇ ಅಷ್ಟೇ ಅಲ್ಲ, ಹಿರಿಯರಿಗೂ ಇಷ್ಟವಾಗುವ ಚಿತ್ರ ವಿವರಣೆ ಗುಣಮಟ್ಟದ ಪುಸ್ತಕ ಇದಾಗಿದ್ದು ರಾಮಾಯಣದ ಸಂಕ್ಷಿಪ್ತ ಸಾರ ಇಲ್ಲಿದೆ. ಸೊ ಇದು ಖಂಡಿತ ಹೌದು. ಈ ಪುಸ್ತಕವನ್ನು ನಾನು ಪೂರ್ತಿ ಓದಿದೆ, ರಾಮಾಯಣವನ್ನು. ಇದು ಸಂಕ್ಷಿಪ್ತ ರಾಮಾಯಣ, ಇದು ಪೂರ್ತಿ ಅಲ್ಲ. ಇಲ್ಲಿರೋ ಚಿತ್ರಗಳು ಗಮನಿಸಬೇಕು. ನಾನು ಒಂದು ಉದಾಹರಣೆಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಆ ರಾಮ ಕಾಡಿಗೆ ಹೋಗ್ತಾ ಇದ್ದಾನೆ. ಸೊ ಅಲ್ಲಿ ಒಂದು ಚಿತ್ರ ಬಿಡಿಸಿದ್ದಾರೆ. ಮನುಷ್ಯರ ಅಲ್ಲಿರೋ ಪುರಜನರ ಜೊತೆ ಕುದುರೆಗಳು ಕೂಡ ಅಳ್ತಾ ಇರೋದನ್ನು ಭಾಳ ಎಷ್ಟು ಅರ್ಥಪೂರ್ಣವಾಗಿ ಚಿತ್ರಿಸಿದ್ದಾರೆ ಅಂದರೆ, ಭಾಳ ಶ್ರಮವಹಿಸಿ ಪುಸ್ತಕವನ್ನು ಎಲ್ಲರೂ ಒಂದು ಕೊಟ್ಟಿದ್ದಾರೆ. ಸೊ ಈ ಅಯೋಧ್ಯ ಫೌಂಡೇಶನ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಈ ಪುಸ್ತಕ ನಿಮ್ಮ ಮನೆಯಲ್ಲಿ ಸಂಗ್ರಹದಲ್ಲಿ ಖಂಡಿತ ಅದು ಈ ಸಮಯದಲ್ಲಿ ಇರಲೇಬೇಕು ಅಂತ ಹೇಳ್ತಾ, ಈ ಒಂದು ರಾಮಾಯಣ ಸಚಿತ್ರ, ಅಯೋಧ್ಯ ಸಚಿತ್ರ ರಾಮಾಯಣ, ಇದರ ಮೌಲ್ಯ ರು ನಾನ್ನೂರ ತೊಂಬತ್ತೊಂಬತ್ತಾಗಿರುತ್ತೆ. ಸೊ ಇದು ನಿಮ್ಮ ಮನೆಯಲ್ಲಿ ಇರಲಿ. ಸೊ ಸಾಧ್ಯವಾದರೆ ಎಲ್ಲರೂ ಸಿಕ್ಕಿದ್ರೆ ಕೊಂಡ್ಕೊಳ್ಳಿ. ಇದ್ರ ಮೌಲ್ಯ ರು ನಾನ್ನೂರ ತೊಂಬತ್ತೊಂಬತ್ತು. ನಿಮ್ಗೇನಾದರೂ ಅಮೆಜಾನ್ನಲ್ಲಿ ಕೊಂಡ್ಕೊತೀವಿ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಈ ವಿಡಿಯೋ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಸ್ಟ್ ಕಾಮೆಂಟಲ್ಲಿ ಅದ್ರ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿ ಕೂಡ ಕೊಂಡ್ಕೋಬೋದು. ಅಥವಾ ನಮ್ಮ ಹತ್ರ ನೀವು ತೊಗೊಳ್ತೀವಿ ತುಮಕೂರಲ್ಲಿ ಯಾರಾದ್ರು ಇದ್ದರೆ ಅಥವಾ ಪೋಸ್ಟಲ್ಲಿ ಅನ್ನೋರು ನನ್ನನ್ನು ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ನಿಮ್ಮ ಮನೆಯಲ್ಲಿರಲಿ ಅಯೋಧ್ಯ ಸಚಿತ್ರ ರಾಮಾಯಣ. ಜೈ ಶ್ರೀರಾಮ್. ನಮಸ್ಕಾರ.